ಎಲ್ಲರಿಗೂ ನಮಸ್ಕಾರ. ನಿಮಗೆ ಪ್ರಕೃತಿಯ ಬಗ್ಗೆ ಒಂದು ಸಣ್ಣ ಕಥೆಯನ್ನು ಹೇಳಲು ಇಷ್ಟಪಡುತ್ತೇನೆ. ಈ ಕತೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಒಂದು ಹಳ್ಳಿಯ ಬಳಿ ದೊಡ್ಡ ಕಾಡು ಇತ್ತು. ಆ ಕಾಡಿನಲ್ಲಿ ಅನೇಕ ಮರಗಳು, ಹಕ್ಕಿಗಳು, ಪ್ರಾಣಿಗಳು ಸಂತೋಷದಿಂದ ವಾಸಿಸುತ್ತಿದ್ದವು. ಕಾಡಿನ ಮಧ್ಯೆ ಒಂದು ಹಳೆಯ ಬನಿಯನ್ ಮರ ಇತ್ತು. ಆ ಮರದ ನೆರಳಿನಲ್ಲಿ ಮಕ್ಕಳು ಆಟವಾಡುತ್ತಿದ್ದರು, ರೈತರು ವಿಶ್ರಾಂತಿ ಪಡೆಯುತ್ತಿದ್ದರು, ಹಕ್ಕಿಗಳು ಗೂಡು ಕಟ್ಟುತ್ತಿದ್ದವು. ಒಂದು ದಿನ ಹಳ್ಳಿಯ ಜನರು ಆ ಮರವನ್ನು ಕಡಿಯಬೇಕೆಂದು ಯೋಚಿಸಿದರು, ಏಕೆಂದರೆ ಅವರಿಗೆ ಮರದ ಜಾಗದಲ್ಲಿ ಮನೆ ಕಟ್ಟಬೇಕಾಗಿತ್ತು. ಮರವು ಮಾತನಾಡಿತು. ನನ್ನನ್ನು ಕಡಿಯಬೇಡಿ. ನಾನು ನಿಮಗೆ ನೆರಳು ಕೊಡುತ್ತೇನೆ, ಮಳೆಯಲ್ಲಿ ಆಶ್ರಯ ಕೊಡುತ್ತೇನೆ, ಹಕ್ಕಿಗಳಿಗೆ ಮನೆ, ಮನುಷ್ಯರಿಗೆ ಗಾಳಿ. ನಾನಿಲ್ಲದೆ ನೀವು ಬಿಸಿಲಿನಲ್ಲಿ ಸುಡುತ್ತೀರಿ. ಆಗ ಜನರು ಸ್ವಲ್ಪ ಯೋಚಿಸಿದರು. ನಂತರ ಅವರು ಮರವನ್ನು ಉಳಿಸಿಕೊಂಡರು. ಅವರು ಅದರ ಸುತ್ತ ತೋಟ ಮಾಡಿದರು. ಹಳ್ಳಿ ಹಸಿರಾಗಿ, ತಂಪಾಗಿ ಉಳಿಯಿತು. ನೋಡಿ, ಪ್ರಕೃತಿ ನಮ್ಮ ಜೀವನದ ಆಧಾರ. ಮರ, ನದಿ, ಪರ್ವತ, ಹಕ್ಕಿ ಇವೆಲ್ಲವೂ ಮಾನವನ ಬದುಕಿಗೆ ಅಗತ್ಯ. ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.